ತಿಂಗಳಿಂದನೂ ಬರ್ತಾಯಿದ್ದೀವಿ.
2 ತಿಂಗಳಿಂದ ಬರ್ತಾ ಇದ್ದೀರಾ?
ಹಾಂ, ನಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಮನೇಲಿ ಹಣಕಾಸು ಕೈಗೂಡ್ತಿರ್ಲಿಲ್ಲ, ಗಂಡ ಮಕ್ಕಳು ಜಗಳ, ಇಲ್ಲಿ ಬಂದ್ಮೇಲೆ
ಏನ್ ಸಮಸ್ಯೆ ಇತ್ತಮ್ಮ?
ಗೈಸ್, ಎಲ್ಲರೂ ಹೆಂಗಿದ್ದೀರಾ?
ಒಳ್ಳೇದಾಗೈತೆ.
ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಅದ್ಭುತವಾದಂತಹ ಒಂದು ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನ ಎಲ್ಲಿದೆಯಪ್ಪ ಅಂದರೆ ಕುಣಿಗಲಲ್ಲಿದೆ. ಚೌಡೇಶ್ವರಿ ಅಮ್ಮ chamundeshwari ನೆಲೆಸಿದ್ದಾರೆ. ಒಂದು ಮನೆಯಲ್ಲಿ ಅಮ್ಮನು ನೆಲೆಸಿದ್ದಾರೆ ಅಂದರೆ ಬಹಳ ಪವರ್ಫುಲ್ ಆಗಿರ್ತಾರೆ ಗೈಸ್. ಯಾಕಂದರೆ ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ನಮಗೆಲ್ಲ ಒಳ್ಳೇದಾಗಿದೆ, ನಮ್ಮ ಜೀವನನೇ ಬದಲಾಗಿದೆ.
चक्रगजेषु चापपरिघान् शूलं भूसुण्डिं शिरः शङ्खं सन्दधतीं पुरैस्त्रिनयनीं सर्वाङ्गभूषावृतां यामस्तं स्वपिते हरौ कमलजो गन्धं मधुं कैडभं नीलास्मद्युतिमास्य पाददशकां सेवे महाकालिका।
ಅಮ್ಮನವರ ಸನ್ನಿಧಾನ ಕಟ್ತಾ ಇದ್ದಾರೆ, 2 ತಿಂಗಳಲ್ಲಿ ಪೂರ್ತಿ ಆಗುತ್ತೆ. ಅಮ್ಮನ ಪ್ರತಿಷ್ಠಾಪನೆ ಸಹ ಮಾಡ್ತಾರೆ. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಬಹಳ ಅದ್ಭುತವಾಗಿ ಇಲ್ಲಿ ಬರವಣಿಗೆ ಮೂಲಕ ನಿಮ್ಮ ಸಮಸ್ಯೆಗಳು ಪರಿಹಾರ ಮಾಡುವಂತಹ ಅಮ್ಮನವರ ಸನ್ನಿಧಾನ. ಇಲ್ಲಿ ನೀವು ಹೇಳೋಷ್ಟು ಏನೂ ಇಲ್ಲ, ಅವರೇ ಬರೆದು ಅಮ್ಮನವರು ನಿಮ್ಮ ಕಷ್ಟಗಳು ಹಿಂಗಿದೆ, ನೀವು ಕಷ್ಟಗಳು ಪರಿಹಾರ ಮಾಡಿಸ್ಕೊಳ್ಳಿ ಅಂತ ಅಮ್ಮನವರು ಹೇಳ್ತಾರೆ. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ ಈ ಸನ್ನಿಧಾನ ಇಲ್ಲಿದೆ ಅಂತ ಗೈಸ್.
सद्यश्चिन्नशिर कृपाणमभयं हस्तैर्वरं बिभ्र।
ಅಮಾವಾಸ್ಯೆ ಹುಣ್ಣಿಮೆ ದಿನ ಭಾಳ ವಿಶೇಷವಾಗಿ ಅಮ್ಮನವ್ರಿಗೆ ಅಲಂಕಾರ, ಪೂಜೆ, ಅಭಿಷೇಕ ಎಲ್ಲ ಇರುತ್ತೆ ಗೈಸ್. ನೀವು ಸಹ ಹೋಗಿ ಭಾಗವಹಿಸ್ಬೋದು. ಏನೇ ಕಷ್ಟ ಇರಲಿ ಅಮ್ಮನ ಹತ್ರ ಒಂದು ಸಾರಿ ಹೇಳಿದ್ರೆ ಸಾಕು, ನಿಮ್ಮ ಕಷ್ಟಗಳಂತೂ ಖಚಿತವಾಗಿ ಪರಿಹಾರ ಅಂತೂ ನಿಶ್ಚಿತ ಗೈಸ್. ಈ ಅದ್ಭುತವಾದ ಸನ್ನಿಧಾನ ಒಂದು ಸಾರಿ ಭೇಟಿ ಮಾಡಿ.
ಆರೋಗ್ಯದಲ್ಲಿ ಸಮಸ್ಯೆ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಮನಸ್ಸು ಚಂಚಲತೆ ಜಾಸ್ತಿ, ಏನೇ ಮಾಡಿದ್ರು ದುಡ್ದಿದ್ದು ದುಡ್ಡು ಕೈಯಲ್ಲಿ ಉಳಿತಾ ಇಲ್ಲ, ನಂಬಿದ ಜನದಿಂದ ಮೋಸ ಅಂತ ಬರ್ದಿದ್ದಾಳೆ.
ಹ್ಮ್, ಸತ್ಯ. ಹ್ಮ್.
ಅಲ್ಲಿ ನನ್ನ ಅಣ್ಣನ ಸ್ಥಾನದಲ್ಲಿ ನನಗೆ ತೊಂದರೆ ಆಗಿದೆ ಅಂತ ಬರುತ್ತೆ. ದೇವರು ಬಲ ಕಟ್ಟಾಗೈತೆ ಅಂತ ಬರ್ತೈತೆ.
ಅದಕ್ಕೆ ಏನು ಇದು?
ಪರಿಹಾರ ಅದು ಪರಿಹಾರ ಕೇಳ್ತಾ ಇದ್ದಾರೆ ನೋಡು.
ಹ್ಮ್.
ಅದು ದೇವರು ದಿಗ್ಬಂಧನ ಆಗಿದೆ ಅಂತ ಬರುತ್ತೆ. ಮತ್ತೆ ನೀನು ಇರೋಂಥ ವಾಸ್ತು ಸರಿ ಇಲ್ಲ ಅಂತ ಬರುತ್ತೆ. ದೇವರು ದಿಗ್ಬಂಧನ ಆಗಿದೆ, ಬಾಯಿ ಕಟ್ಟಿದ್ದಾರೆ ಅಂತ ಹೇಳ್ತಾ ಇದೆ.
ಹ್ಮ್.
ಭಗವಂತ ಅವಾಗ ಹೇಳೋದು ಫಾಸ್ಟಾಗಿ ಕೆಲಸಗಳು ಆಗವು, ಇವಾಗ ಕೆಲಸ ನಿಧಾನ ಆಗ್ತವೆ ಏನು ಹೇಳಿದ್ರು ಅಂತ ಹೇಳ್ತಾ ಇದ್ದಾಳೆ ಅಮ್ಮ.
ಹ್ಮ್. ಅದಕ್ಕೆ ಏನು ಮಾಡಬೇಕು ಸ್ವಾಮಿಗೆ?
ಹೌದು, ಭಗವಂತನ ಬಲ ಕಮ್ಮಿ ಐತೆ, ಬಲ ತುಂಬಿಸ್ಬೇಕು, ಶಕ್ತಿ ತುಂಬಬೇಕು. ಅದಕ್ಕೆ ಶಕ್ತಿ ತುಂಬಿ ಅದನ್ನ ಬಿಡುಗಡೆ ಮಾಡ್ಕೋಬೇಕು.
ಅಮ್ಮನ ಕೈಲಿ ಆಗಲ್ವಾ?
ದಿಗ್ಬಂಧನ ಮಾಡಿದ್ದಾರೆ ಅಂತ ಹೇಳಿ ತೋರಿಸ್ತಾವಳೆ. ದಿಗ್ಬಂಧನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಮನೆ ಅದು ಖಾಲಿ ಮಾಡ್ರೆ ಒಳ್ಳೇದಾಗುತ್ತಾ ಕೇಳು.
ಮನೇನೂ ಖಾಲಿ ಮಾಡಬೇಕು, ದೇವ್ರನ್ನೂ ಬಿಡುಗಡೆ ಮಾಡಿಸ್ಕೋಬೇಕು. ಹರಿಯೋ ನೀರ ಹತ್ರ ಎಲ್ಲನ ಅದು ಏನು ತೊಂದರೆ ಮಾಡಿದಾರೋ ಅದನ್ನ ಕಟ್ಕೊಂಡು ಹೊಡೆದು ಮಂಡಲ ಬಡ್ದು ಅದ್ರೊಳಗೆ ದೇವ್ರನ್ನ ಬಿಡುಗಡೆ ಮಾಡ್ಕೋಬೇಕು. ನೀನು ದೇವರು ಬಲವಾಗಿ ನಿಂತ್ಕೋಬೇಕು ಅಂದ್ರೆ ಆ ರೀತಿ ಮಾಡ್ಕೋಬೇಕು. ತಗೋದಾರನ ನಿನ್ನ ಕೈಗೆ ಕಟ್ಕೊ.
ನಮಸ್ಕಾರ ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಬೆಂಗಳೂರಿಂದ ಬಂದಿದ್ದೀರಾ?
ಹಾಂ, ಹೌದು.
ಹೌದಾ? ಈ ಸನ್ನಿಧಾನ ಇಲ್ಲಿದೆ ಅಂತ ಹೆಂಗ್ ಗೊತ್ತಾಯ್ತಮ್ಮ?
ಈ ವಾಟ್ಸಪ್ಪಲ್ಲಿ ಬಿಟ್ಟಿದ್ರಲ್ಲ, ಅದು ನೋಡ್ಕೊಂಡು ಬಂದು.
ಹಾ ಹಾ, ಹೌದಾ?
ಹಾಂ, ನಾವು ಆಲೇ ಒಂದು 2 ತಿಂಗಳಿಂದನೂ ಬರ್ತಾಯಿದ್ದೀವಿ.
ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ? 2 ತಿಂಗಳಿಂದ ಬರ್ತಾ ಇದ್ದೀರಾ?
ಹಾಂ, ನಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು.
ಏನ್ ಸಮಸ್ಯೆ ಇತ್ತಮ್ಮ?
ಮನೇಲಿ ಹಣಕಾಸು ಕೈಗೂಡ್ತಿರ್ಲಿಲ್ಲ, ಗಂಡ ಮಕ್ಕಳು ಜಗಳ. ಇಲ್ಲಿ ಬಂದ್ಮೇಲೆ ಒಳ್ಳೇದಾಗೈತೆ.
ಹೌದಾ?
ಹಾಂ,
ಇಲ್ಲಿಗೆ ಬಂದ ತಕ್ಷಣ ಒಳ್ಳೇದಾಯ್ತಾ ಇಲ್ಲ ಕೆಲವು ದಿನಗಳಾದ್ಮೇಲೆ ಒಳ್ಳೇದಾಯ್ತಾ?
ಇಲ್ಲ, ಬರ್ತಾ ಬರ್ತಾ ಒಳ್ಳೇದಾಯಿತು.
ಬರ್ತಾ ಬರ್ತಾ ಒಳ್ಳೇದಾಯ್ತಾ?
ಹಾಂ, ಜನಗಳು ಬಂದು ಎಲ್ಲ ದೇವ್ರ ಸೇವೆ ಮಾಡಿ ನೋಡಿಕೊಂಡು ಆ ತಾಯಿ ಸೇವೆಗೆ ಬಂದು ಹೋಗ್ಬೇಕು.
ಬರೋ ಜನಗಳಿಗೆ ಏನ್ ಹೇಳ್ತೀರಮ್ಮ? ನಂಬಿ ಬರ್ಬೋದು ಹಂಗ?
ನಂಬಿ ಬರ್ಬೋದು, ತಪ್ಪಿಲ್ಲ. ಆ ತಾಯಿ ಬರೆದು ತೋರಿಸ್ತಾಳೆ.
ಹೌದಾ? ಹೌದಾ?
ಹಾಂ,
ಬರೋ ತೋರಿಸುವಾಗ 100% ಗ್ಯಾರಂಟಿನಾ?
100ಕ್ಕೆ 100% ಗ್ಯಾರಂಟಿ.
ನಿಮ್ಗೆ ಬರೋ ತೋರಿಸಿದ್ರಾ?
ಹಾಂ, ತೋರಿಸಿದ್ರು. ತಾಯಿ ಬರದೇ ತೋರಿಸ್ತಾಳೆ.
ಹೌದಾ? ನಿಮ್
ನಿಮ್ಮ ಮನೇಲಿ ಇಂಥ ಕಷ್ಟ ಐತೆ ಅಂತ ತಾಯಿ ಹೇಳ್ತಾಳೆ.
ಹಾ ಹಾ
ಅದು ಹೇಳಿದ್ದು ಅವರು ಅಮ್ಮನವ್ರು ಹೇಳ್ತಾರೆ, ಅದ ನಾವು ಇದು ಮಾಡ್ಕೋಬೇಕು.
ಹಾ, ಹೌದಾ?
ಹಾಂ,
ಅಂದ್ರೆ ಅಮ್ಮನ್ ನಂಬಿ ಬಂದ್ರೆ ಮೋಸ ಇಲ್ಲ.
ಮೋಸ ಇಲ್ಲ.
ಆಯ್ತಮ್ಮ, ದೇವ್ರು ಒಳ್ಳೇದ್ ಮಾಡ್ಲಿ.
ಹ್ಞೂ, ಒಳ್ಳೇದಾಯ್ತೈತಪ್ಪ.
ನಮಸ್ಕಾರ.
ನಮಸ್ಕಾರ ಅಣ್ಣ.
ನಾ ಎಲ್ಲಿಂದ ಬಂದಿದ್ದೀರಾ?
ನಾವು ಕುಣಿಗಲ್ ನಾರಾಯಣ ಬಂದಿದ್ದೀವಿ.
ಹೌದಾ? ಹಾ, ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ ನೀವು?
ನಾನು ಸುಮಾರು ಹೆಚ್ಚು ಕಡಿಮೆ ಒಂದು 6 ತಿಂಗಳಿಂದ ಬರ್ತಾ ಇದ್ದೀನಿ ಇಲ್ಲಿ.
6 ತಿಂಗಳಿಂದ ಬರ್ತಾ ಇದ್ದೀರಾ?
ಪ್ರತಿ ಶುಕ್ರವಾರ 6 ತಿಂಗಳಿಂದ ಬರ್ತಾ ಇದ್ದೀನಿ ನಾನು.
ಹೌದಾ? ಇಲ್ಲಿ ಅಮ್ಮನ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು?
ಇಲ್ಲಿ ಜನ ಎಲ್ಲ ನಮ್ಮ ಸ್ನೇಹಿತರು ಅವರು ಎಲ್ಲ ಹೋಗ್ತಿದ್ರು, ನಮಗೂ ತಿಳಿಸಿದ್ರು, ಇಲ್ಲಿ ಹೋಗಿ ನಿಮ್ಗೆ ಏನೇ ಕಷ್ಟ ಇದ್ರು ಪರಿಹಾರ ಆಗುತ್ತೆ ಅಂತ ಹೇಳಿದ್ರು.
ಹೌದಾ? ಏನ್ ಕಷ್ಟ ಆಯ್ತಣ್ಣ ನಿಮ್ಗೆ?
ಆಯ್ತು, ನಮಗೆ ಮನೇಲಿ ಶಾಂತಿ ನೆಮ್ಮದಿ ಇರಲಿಲ್ಲ, ಆಮೇಲೆ ಹಣಕಾಸಿನ ತೊಂದರೆ ಇತ್ತು, ಆಮೇಲೆ ಏನೋ ಒಂದು ಕೆಲಸ ಮಾಡೋಕ್ಕೂ ಉತ್ಸಾಹ ಇರಲಿಲ್ಲ, ಒಂಥರ ನಿರುತ್ಸಾಹ ಇತ್ತು. ಇಲ್ಲಿಗೆ ಬಂದಮೇಲೆ ಪ್ರತಿ ಶುಕ್ರವಾರ ತಪ್ಪದೆ ಬಂದು ಹೋಗ್ತೀನಿ.
ಹಾ ಹಾ,
ಈಗ ಪರವಾಗಿಲ್ಲ ಸ್ವಾಮಿ, ಎಲ್ಲ ಚೆನ್ನಾಗಿದೆ ನಮಗೆ ಒಂಥರ ಶಾಂತಿ ನೆಮ್ಮದಿ.
ಹೌದಾ? ಅಮ್ಮನ್ ನಂಬಿದ್ರೆ ಮೋಸ ಇಲ್ಲ?
ಇಲ್ಲ ಇಲ್ಲ, ದೇವ್ರು ಎಲ್ಲಿದ್ರು ಒಂದೇ ದೇವರು. ಮನೆ ಅಂತ ಕೆಲವ್ರು ಯಾರೂ ನಿರ್ದಾಕ್ಷಿಣ್ಯ ಮಾಡೋಕೆ ಹೋಗ್ಬೇಡಿ.
ಹಾ ಹಾ,
ಇಲ್ಲಿ ಮಹಿಮೆ ಇದೆ. ಆಮೇಲೆ ಇನ್ನೊಂದು ಏನು ಅಂದರೆ ಈ ಜಾಗದ ಮಹಾತ್ಮೆ, ಆ ದೇವಿ ನಿಮ್ಮ ಕಷ್ಟ ಪರಿಹಾರನ ಬರವಣಿಗೆ ರೂಪದಲ್ಲಿ ತಿಳಿಸ್ತಾರೆ. ನಿಮ್ಗೆ ಏನು ತೊಂದರೆ ಇದೆ ಅಂತ ತಿಳಿಸ್ತಾರೆ. ಪರಿಹಾರ, ಅದಕ್ಕೆ ಪರಿಹಾರನ ಬರವಣಿಗೆಯಲ್ಲಿ ಬರೆದು ತಿಳಿಸ್ತಾರೆ.
ಅದು ತುಂಬ ತುಂಬ ಎಫೆಕ್ಟಿವ್ ಇದೆ.
ಓಕೆ.
ಅದು ಎಫೆಕ್ಟಿವ್ ಇದೆ. ನಾನು ಪ್ರತಿ ಶುಕ್ರವಾರ ಬರ್ತೀನಲ್ಲ, ಬಂದು ನೋಡೋಕ್ಕೆ ಎಷ್ಟೋ ಜನ ಭಕ್ತಾದಿಗಳು ಬರ್ತಾರೆ.
ಹಾ ಹಾ
ಬಂದು ನೋಡಿದಾಗ ನಾನು ಅಬ್ಸರ್ವೇಷನ್ ಮಾಡಿದ್ದೀನಿ, ಅದು ಸೂಕ್ತ ಪರಿಹಾರ ಸಿಕ್ಕಿದೆ, ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ. ನಾನು ಜನಕ್ಕೆ ಏನು ಹೇಳೋದು ಅಂದರೆ, ಎಲ್ಲರೂ ಬಂದು ಈ ತಾಯಿ ಆಶೀರ್ವಾದ ಪಡೆದು ನಿಮ್ಮ ಕಷ್ಟ ಇದನ್ನ ಪರಿಹಾರ ಮಾಡ್ಕೊಂಡು ಎಲ್ಲರೂ ಒಳ್ಳೇದಾಗೋದು ಅಂತ ಹೇಳ್ತೀನಿ ಸರ್.
ಧನ್ಯವಾದ ಅಣ್ಣ, thank you.
ಧನ್ಯವಾದ, ನಮಸ್ಕಾರ.
ನಮಸ್ಕಾರ.
ನಮಸ್ತೆ ಸರ್.
ಅಮ್ಮನವರ ಸನ್ನಿಧಾನ ಮನೆಯಲ್ಲಿ ಇದೆ ಅಂತ ನಮ್ಮ ಭಕ್ತಾದಿಗಳು ಕೇಳ್ತಾರೆ. ಮನೆಯಲ್ಲಿ ಏನ್ ಸತ್ಯ ಇರುತ್ತೆ? ಸ್ವಲ್ಪ ಅಮ್ಮನವ್ರ ಬಗ್ಗೆ ಮಾಹಿತಿ ಕೊಡಿ. ಅವ್ರ ಮನೆಯಲ್ಲಿ ಯಾಕೆ ಇಟ್ಟಿದ್ದೀರಾ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಸರ್, ಮನೆ ಒಳಗೆ ಐತೆ ಅನ್ನೋದಕ್ಕಿಂತ ನಮ್ಮ ಕೆಲಸ ಗೆದ್ದಿಯೋದು ಮುಖ್ಯ ನಮಗೆ. ನಮ್ಮ ಕೆಲಸ ಆಗೋದು ಇಂಪಾರ್ಟೆಂಟು ನಮಗೆ. ದೇವಸ್ಥಾನದಲ್ಲಿ ಐತೆ ಮನೇಲಿ ಐತೆ ಅನ್ನೋದೆಲ್ಲ ಇಂಪಾರ್ಟೆಂಟು. ನಮ್ಮ ಕಷ್ಟನ ಹೊಡಿತಾವಳ ಇಲ್ವಾ ಅನ್ನೋ ಒಂದು ಸತ್ಯ ಇಂಪಾರ್ಟೆಂಟು ನಮಗೆ, ಅಲ್ವಾ?
ಹೌದು.
ಈ ತಾಯಿನ ಒಂದು ಸತಿ ಬಂದು ಅವ್ರು ನೋಡ್ಲಿ, ಅವ್ರ ಕಷ್ಟ ಗೆದ್ರೆ ಮುಂದುವರಿಸ್ಲಿ, ಇಲ್ದಿದ್ರೆ ಬೇಡ ಸರ್. ಅವಳ ಮಹಿಮೆ ಏನು ಅಂತ ಒಂದ್ಸತಿ ಬಂದು ನೋಡಿದ್ಮೇಲೆ ಗೊತ್ತಾಗೋದು, ಅರ್ಥ ಆಯ್ತಾ?
ಹ್ಮ್
ಈಗ ತಾಯಿ ಕ್ಷೇತ್ರ ಆಗ್ತಾ ಐತೆ, ಇನ್ನೆರಡು ತಿಂಗಳಲ್ಲಿ ತಾಯಿ ಕ್ಷೇತ್ರ ಓಪನ್ ಆಗುತ್ತೆ.
ಹ್ಮ್
ರೆಡಿ ಮಾಡಿದೀವಿ ಎಲ್ಲ ಅಮ್ಮನ ಜಾಗನ.
ಹ್ಮ್
ದೇವಸ್ಥಾನ ನಡೀತಾ ಐತೆ, ಭಕ್ತಾದಿಗಳೆಲ್ಲ ಕೈ ಜೋಡಿಸಿದ್ದಾರೆ.
ಹ್ಮ್.
ಖಂಡಿತ ತಾಯಿ ನಂಬಿ ಬಂದವ್ರಿಗೆ 100% ಒಳ್ಳೇದು ಮಾಡ್ತಾಳೆ. ನಾನು ಅದ್ರ ಬಗ್ಗೆ ನಾನು 100% ಗ್ಯಾರಂಟಿ ಕೊಡ್ತೀನಿ, 100%.
ಹೌದಾ? ಇನ್ನೊಂದು ಪ್ರಶ್ನೆ ಏನಂದ್ರೆ, ಭಕ್ತಾದಿಗಳು ಇಲ್ಲಿ ಬರ್ತಾರಲ್ಲ, ಎಷ್ಟು ದಿನಗಳಲ್ಲಿ ನಮ್ಗೆ ನಮ್ ಕಷ್ಟ ಪರಿಹಾರ ಆಗ್ಬೇಕು ಅಂತ ಬರ್ತೀವಿ.
ಹೌದು
ನಮ್ಮ ಭಕ್ತಾದಿಗಳು ಹೇಳೋ ಮಾತು ನಾನು ಹೇಳ್ತಾ ಇದ್ದೇನೆ ನಿಮ್ಗೆ. ಎಷ್ಟು ದಿನಗಳಲ್ಲಿ ಅಮ್ಮನ್ ಪರಿಹಾರ ಕೊಡ್ತಾರೆ, ಇಲ್ಲಾಂದ್ರೆ ಎಷ್ಟು ವಾರಗಳು ಬರ್ಬೇಕು ಇಲ್ಲಿ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಆಗುತ್ತಾ ಇಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಅವರ ಅದೃಷ್ಟದ ಮೇಲೆ ನಿಂತಿರುತ್ತೆ. ಕೆಲವ್ರಿಗೆ ಇವತ್ತು ಬಂದು ಹೋದ್ರೆ ನಾಳೆಗೆ ರಿಸಲ್ಟು, ಇಲ್ಲ ಇವತ್ತು ಬಂದು ಮನೆಗೆ ಹೋಗುವಷ್ಟರಲ್ಲಿ ಅವ್ರ ಕೆಲಸಗಳಾಗಿರೋ ಉದಾಹರಣೆಗಳು ಎಷ್ಟೋ ಇದಾವೆ.
ಹ್ಮ್
ತಾಯಿನ ನೆಂಬೇಕು ಅಷ್ಟೇ, ಆಗಲ್ಲ ಅನ್ನೋ ಕೆಲಸ ಯಾವುದೂ ಇಲ್ಲ. 2 ದಿನ ನಿಧಾನ ಆಗ್ಬೋದು ಅಷ್ಟೇನೆ.
ಹ್ಮ್
ತಾಯಿ 100ಕ್ಕೆ 100 ಭಾಗ ಕೆಲಸ ಮಾಡ್ಕೊಡ್ತಾಳೆ. ಅದನ್ನ ನಾವು ನೆಂಬೇಕು. ಅಮ್ಮನ್ನ ನಾವು ನೆಂಬುದ್ರೆ ಆಳವಾಗಿ ಯಾವತ್ತು ಇವಾಗ ತಾಯಿ ಪ್ರೀತಿಗೂ ಇವಳು ಒಂದೇ ತಾನೇ.
ಹ್ಮ್
ತಾಯಿ ಮೋಸ ಮಾಡ್ತಾಳ ಮಕ್ಳಿಗೆ? ಯಾವತ್ತೂ ಮೋಸ ಮಾಡಲ್ಲ. ನಮ್ಮಲ್ಲಿರೋ ನಂಬಿಕೆನೆ ನಮ್ಗೆ ಇಂಪಾರ್ಟೆಂಟು.
ಹ್ಮ್. ಅಮ್ಮ.
ಫೆಬ್ರವರಿ ಒಳಗೆ ಮಾಡಿ ತಾಯಿನ ಸನ್ನಿಧಾನದೊಳಗೆ ನಿಲ್ಲಿಸಿ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ ಅಮ್ಮ ಅವ್ರದ್ದು.
ಹ್ಮ್.
ಅವತ್ತಿನ ದಿನದಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ಒಳಗೆ ಭಕ್ತಾದಿಗಳು ಆಗಮಿಸಿ ಅವರ ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ಕೇಳ್ಕೊಂತೀನಿ.
ಓಕೆ,
ಇನ್ನು ಮುಂದೆ ಅವಳ ಪವಾಡ ಏನು ಅನ್ನೋದ ತಾಯಿ ಸನ್ನಿಧಾನದಲ್ಲೇ ನೋಡ್ಬೋದು. ಇಷ್ಟು ದಿನ ಮನೆ ಒಳಗೆ ಅವಳ ಪವಾಡ ನಡೆದಿದೆ. ಇನ್ನು ಮುಂದೆ ದೇವಸ್ಥಾನದಲ್ಲಿ ಅವಳದೇ ಆದ ಒಂದು ಸ್ಥಾನಮಾನದಲ್ಲಿ ಇನ್ನು ನಿಮ್ಮ ಕಷ್ಟಗಳನ್ನ ಬಗೆಹರಿಸ್ತಾಳೆ. 100% ತಾಯಿ ನೀವು ಬರ್ಬೋದು.
Thank you ಅಮ್ಮ, ಧನ್ಯವಾದಗಳು.
ನಮಸ್ತೆ ಸರ್.